ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ತುಂಬಾ ಖುಷಿ ಆಗ್ತಿದೆ, ತುಂಬಾ ಟೈಮ್ ಆದ್ಮೇಲೆ ಎಲ್ರೂ ಮೀಟ್ ಮಾಡ್ತಾ ಇದ್ದೀನಿ. Love You Muddu ಇಡೀ ತಂಡಕ್ಕೆ ನನ್ನ ಬೆಸ್ಟ್ ಬೆಸ್ಟ್ ವಿಶಸ್. ನೀವ್ ಹೇಳ್ದಾಗೆ ನಾನು ಇಲ್ಲಿ ಬರೋದಕ್ಕೆ ಮುಖ್ಯ ಕಾರಣ ಆ, ನಮ್ಮ ಕುಮಾರ್ ಸರ್. ನನ್ನ ಇಡೀ ಚಿತ್ರರಂಗಕ್ಕೆ ಇಂಟ್ರಡ್ಯೂಸ್ ಮಾಡಿದಂತ ಡೈರೆಕ್ಟರ್ ಅವರು, ನನ್ನ ಡೆಬ್ಯೂ ಡೈರೆಕ್ಟರ್. ಕೆಮಿಸ್ಟ್ರಿ ಆಫ್ ಕರಿಯಪ್ಪ ಆ, ತುಂಬಾ ಹೆಸರು ತಂದ್ಕೊಡ್ತು ನಮ್ಗೆಲ್ಲರಿಗೂ ಕೂಡ. ಆ, ತುಂಬಾ ಪೊಟೆನ್ಷಿಯಲ್ ಇರುವಂತ ನಿರ್ದೇಶಕರು. ಅವ್ರ ಬರವಣಿಗೆ ನಂಗೆ ತುಂಬಾ ಇಷ್ಟ ಆಗತ್ತೆ. ಅವ್ರದ್ದೊಂದು ಯುನೀಕ್ ಸ್ಟೈಲ್ ಇದೆ, ತುಂಬಾ ರಿಯಲಿಸ್ಟಿಕ್ ಆಗಿ ಸಿನಿಮಾನ ಕಥೆನ ಹೇಳ್ತಾರೆ. ಅದನ್ನ ನೀವೆಲ್ಲರೂ ಕೆಮಿಸ್ಟ್ರಿ ಆಫ್ ಕರಿಯಪ್ಪನಲ್ಲಿ ನೋಡಿ ಇಷ್ಟಪಟ್ಟಿದ್ದೀರಾ. I am sure trailer ನೋಡಿದಾಗ ಕೂಡ ಅದೇ ತರ ಅನ್ಸ್ತು ಸರ್. ತುಂಬಾ ಪ್ರಾಮಿಸಿಂಗ್ ಆಗಿದೆ. ಕೆಮಿಸ್ಟ್ರಿ ಆಫ್ ಕರಿಯಪ್ಪ ನಿಮ್ಗೆ ಎಷ್ಟು ಸಕ್ಸಸ್ ಕೊಟ್ಟಿತ್ತು, ಅದ್ರ ಹತ್ತರಷ್ಟು ನೂರಷ್ಟು ಸಕ್ಸಸ್ Love You Muddu ಕೊಡ್ಲಿ ಅಂತ ನಾನು ವಿಶ್ ಮಾಡ್ತೀನಿ. ಅಂಡ್ ಸಿದ್ದು ಅವರೇ, ಅಫ್ಕೋರ್ಸ್ ಕುಮಾರ್ ಸರ್ ಹೇಳ್ತಾ ಇರ್ತಾರೆ ತುಂಬಾ ಡೆಡಿಕೇಶನ್ ಇಟ್ಟು ವರ್ಕ್ ಮಾಡಿದೀರಾ ಅಂತ. ಅಂಡ್ ಟ್ರೈಲರ್ ಅಲ್ಲಿ ನೋಡಿದಾಗ ಅಫ್ಕೋರ್ಸ್ ಗೊತ್ತಿತ್ತು ನಮ್ಗೆ ರಿಯಲ್ ಆಗಿ ನೀವು ಆ, ಮುಡಿ ಕೊಡ್ಬೇಕಾಗಿತ್ತು ಅಂತೆಲ್ಲ. ಸೊ ನಿಮ್ಮ ಡೆಡಿಕೇಶನ್ಗೆ ತಕ್ಕ ಹಾಗೆ ಸಕ್ಸಸ್ ಸಿಗ್ಲಿ ನಿಮ್ಗೆ ಅಂತ ನಾನು ವಿಶ್ ಮಾಡ್ತೀನಿ. My best wishes you. And Reshma, ನಿಮ್ಗೂ ಕೂಡ my best wishes. First ಸಿನಿಮಾಗೆನೆ ಏನಂತಾರೆ, ಪರ್ಫಾರ್ಮೆನ್ಸ್ ಮಾಡೋ ತರ, ಪ್ರೂವ್ ಮಾಡ್ಕೊಳ್ಳೋ ತರ ಕ್ಯಾರೆಕ್ಟರ್ ಸಿಗೋದು ತುಂಬಾ ಕಷ್ಟ. I am sure ನಿಮ್ಗೆ ಇದ್ರಲ್ಲಿ ಸಿಕ್ಕಿದೆ ಅಂಡ್ I am looking forward ನಿಮ್ಮ ಪರ್ಫಾರ್ಮೆನ್ಸ್ಗೆ ಕೂಡ. ಆ, ಇಡೀ ತಂಡಕ್ಕೆ my best wishes. Anirudh ಅವರೇ ಅಂಡ್ ನರಸಿಂಹಮೂರ್ತಿ ಸರ್, ನಿಮ್ಗೂ ಕೂಡ ಆಲ್ the very best. ಇದೇ ನವೆಂಬರ್ ಸೆವೆಂತ್ ರಿಲೀಸ್ ಆಗ್ತಾ ಇದೆ ಸಿನಿಮಾ. ನಿಮ್ಗೆಲ್ಲರ ಪ್ರೀತಿ Love You Muddu ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ.
ಸಿದ್ದುನೇ ಮುದ್ದು, ಅವ್ರ ಜೊತೆಗೆ ಇನ್ನೊಂದು ಮುದ್ದಾದ ಹೀರೋಯಿನ್. ಇನ್ನು ನಾವು ಆಲ್ರೆಡಿ ಅನಿರುದ್ಧ ಅವ್ರನ್ನ ಮುದ್ದು ಮುದ್ದು ಮಾಡೋ ತರ ಮಗು ಇದ್ದಾಗಿದ್ದಾನೆ ನೋಡ್ಕೊಂಡ್ ಬಂದಿದ್ದೀವಿ ಎಲ್ರನ್ನು. ಬಹುಶಃ ಆ, ಆ, ಕೋಗಿಲೆ ಅನ್ನೋ ಒಂದು ಇದರಿಂದ ನಮ್ಮ ಚಿಕ್ಕ ಹುಡುಗರಿಂದ ಎದೆ ತುಂಬಿ ಹಾಡುವನು ಕಾರ್ಯಕ್ರಮದಿಂದ ಬಂದಿದ್ದವರು. ಅವ್ರನ್ನ ಆ, ಮುದ್ದಾ ಮುದ್ದಾಡ್ಬೇಕು ಅಂತ ಅನಿಸ್ತಾ ಇತ್ತು. ಅಷ್ಟು ಮಗು ತರ ಇದ್ದವರು ಇವಾಗ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದಾರೆ. ಸೊ ಕಂಗ್ರ್ಯಾಚುಲೇಷನ್ಸ್. ಸಖತ್ ಖುಷಿ ಆಯ್ತು ಹಾಡುಗಳನ್ನ ನೋಡಿ. ಸೊ ಅಲ್ಲಿಗೆ ನೀವು ಕರ್ನಾಟಕದ ಮುದ್ದು, ಸೊ ಮುದ್ದಾದ ಸಂಗೀತ ನಿರ್ದೇಶಕ, ಇದ್ರ ಮಧ್ಯದಲ್ಲಿ ಆ, ಒಬ್ಬ ಒಳ್ಳೆ ಮುದ್ದಾದ ಸ್ನೇಹಿತರು ಆ, ಕುಮಾರ್ ಸರ್. ಕೆಮಿಸ್ಟ್ರಿ ಆಫ್ ಕರಿಯಪ್ಪ ನನ್ಗೆ ತುಂಬಾ ಇಷ್ಟ ಆದಂತ ಸಿನಿಮಾ. ಸೊ ಇಷ್ಟೆಲ್ಲ ಮುದ್ದುಗಳು ಸೇರಿದಾಗ ಅದು Love You Muddu ಆಗಿದೆ. ಸೊ ಮುದ್ದಾದ ಚಿತ್ರ ಬಂದು ಆ ಕನ್ನಡ ಚ- ಒಂದು ಕನ್ನಡದ ಸಿನಿಮಾ ಪ್ರಿಯರು ಏನಿದ್ದಾರೆ ಅವರೆಲ್ಲರೂ ಕೂಡ ಈ ಸಿನಿಮಾನ ಎತ್ಕೊಂಡು ಮುದ್ದಾಡ್ತಾರೆ ಅನ್ನೋದ್ರಲ್ಲಿ ಆ ಅಪನಂಬಿಕೆ ಏನಿಲ್ಲ. ಖಂಡಿತವಾಗ್ಲೂ ಈ ಸಿನಿಮಾ ತುಂಬಾ ಚೆನ್ನಾಗಾಗುತ್ತೆ ಅನ್ನೋ ನಂಬಿಕೆ ಇದೆ. ನಿರ್ಮಾಪಕರು ಕೂಡ ಒಳ್ಳೇದಾಗ್ಲಿ ಸರ್. ಸರ್ ಹೇಳ್ದಂಗೆ ಈ ಸಿನಿಮಾದಿಂದ ಇನ್ನು ನಾಲ್ಕು ಸಿನಿಮಾ ಮಾಡೋಷ್ಟು ದುಡ್ಡು ಬರ್ಲಿ ಸರ್. ಆ ನಾಲ್ಕರಿಂದ ನಲ್ವತ್ತು ಸಿನಿಮಾ ಮಾಡೋಷ್ಟು ದುಡ್ಡು ಬರ್ಲಿ. ಆಲ್ the best sir ನಿಮ್ಗುನು. ಯಾಕಂದ್ರೆ ಸಿನಿಮಾಗಳು ಆಗ್ತಾನೆ ಹೋಗ್ತಾ ಇರಬೇಕು. ಸೊ ಒಳ್ಳೊಳ್ಳೆ ಸಿನಿಮಾಗಳು ನಿಮ್ಮ ಪ್ರೊಡಕ್ಷನ್ ಇಂದ ಬರ್ಲಿ ಅಂತ ಕೇಳ್ಕೊಂತ ಇದ್ದೀನಿ. ಎಂಟೈರ್ ಟೀಮ್ಗೆ ನನ್ನ ಕಡೆಯಿಂದ ಆಲ್ the best, ಒಳ್ಳೇದಾಗ್ಲಿ.
ಸಿನಿಮಾ ನೋಡಕ್ ನಾನು ಕೂಡ ಕಾಯ್ತಾ ಇದ್ದೀನಿ.
ಹೊಸ ಹೊಸ ಸಿನಿಮಾಗಳು ರೆಗ್ಯುಲರ್ ಆಗಿ ಹಿಟ್ಟಾಗ್ತಾ ಬರ್ತಾ ಇದೆ. ಈಗ ಈ ಸಿನಿಮಾ ಕೂಡ ಹಿಟ್ಟಾಗಲಿ ಅಂತೇಳಿ ನಾನು ಹಾರೈಸ್ತೇನೆ. ಜೊತೆಗೆ ನಾನು ಟ್ರೈಲರ್ ನೋಡಿದಾಗ ನನ್ನ ಮಗನ ಕೆಲಸ, ನಮ್ಮ ಡೈರೆಕ್ಟರ್ ಕೆಲಸ ಎಲ್ಲ ಅದ್ಭುತವಾಗಿದೆ. ಆಮೇಲೆ ನಮ್ಮ ಹೀರೋ, ನಮ್ಮ ಹೀರೋಯಿನ್ನು ಭಾಳ ಚೆನ್ನಾಗಿ ಕಾಣ್ತಾ ಇದ್ದಾರೆ. ಮತ್ತು ಒಳ್ಳೆ ಎಮೋಷನಲ್ ಆ್ಯಕ್ಟ್ ಮಾಡ್ತಾ ಇದೆಯಾ, ಇದೇ ಥರ ಕಂಟಿನ್ಯೂ ಮಾಡೋದು ಚೆನ್ನಾಗಿರುತ್ತೆ. ಮುಂದಕ್ಕೆ ಒಳ್ಳೇದಾಗಲಿ ನಿಮಗೆ, ದೊಡ್ಡ ಸ್ಟಾರ್ ಆಗಿ ಬರಬೇಕು. ಯಾಕಂದರೆ ನಾನು ನೋಡ್ದಂಗೆ ತುಂಬ ಜನ ಸ್ಟಾರ್ಗಳು ಏನು ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ಸ್ಟಾರ್ಗಳು ಕೆಲವು ಟೈಮು ಎಡಬಿಟ್ಟು ಮನೇಲಿ ಇದ್ಬಿಡ್ತಾರೆ, ಮತ್ತೆ ಅವ್ರನ್ನ ಎತ್ಕೊಂಡ್ಬರ್ಬೇಕು ಅನ್ನೋದು ಯೋಚನೆ ಮಾಡಿಬಿಟ್ಟು ತುಂಬ ಜನನ್ನ ನಾನು ಇಂಟ್ರೊಡ್ಯೂಸ್ ಮಾಡಿದ್ದೀನಿ. ಎಲ್ಲ ಸ್ಟಾರ್ಗಳಾಗಿದ್ದಾರೆ, ಸೂಪರ್ ಸ್ಟಾರ್ಗಳಾಗಿದ್ದಾರೆ. ಇವತ್ತು ಮೊನ್ನೆ ತಾನೇ ನಾನು ಸಾಯಿ ಕುಮಾರ್ ಅವ್ರ ಬಗ್ಗೆ ಮಾತಾಡಿದೆ. ಭಾಳ ಖುಷಿ ಆಗುತ್ತೆ ಒಂದು ಕಲಾವಿದರುಗಳ ಜೊತೆ ನಾವು ಟೆಕ್ನಿಷಿಯನ್ಸ್ಗಳು ಮಾತಾಡೋದಿದೆಯಲ್ಲ, ಒಂದು ಟೆಕ್ನಿಷಿಯನ್ಸ್ನ ಕಲಾವಿದ ಹೊಗಳೋದಿದೆಯಲ್ಲ, ಅದು ದೊಡ್ಡ ವಿಷಯ ಅದು. ಅಂಥದ್ರಲ್ಲಿ ನಾವು ಇವತ್ತು ಏನಾದರೂ ಒಂದು ವಿಷಯ ಇದೆ, ಒಂದು ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ ಇವಾಗ ಟ್ರೈಲರ್ ನೋಡಿದ ಮೇಲೆ ಅನ್ನಿಸ್ತು, ಇನ್ನು ಸಿನಿಮಾ ನೋಡಿದ ಮೇಲೆ ಅದ್ಭುತವಾಗಿರುತ್ತೆ ಅನ್ನೋದೊಂದು ಕಾನ್ಫಿಡೆನ್ಸ್ ಇದೆ. ಆಮೇಲೆ ನಿಮ್ಮ ಸಿನಿಮಾ ಪ್ರತಿ ಫ್ರೇಮು ಕೂಡ ನಾನು ಮನೇಲಿ ಅಬ್ಸರ್ವ್ ಮಾಡ್ತಾ ಇದ್ದೆ. ಯಾಕೆಂದರೆ ನನ್ನ ಮಗನೇ ಫೋಟೋಗ್ರಾಫರ್ ಆಗಿರೋದ್ರಿಂದ ನಮ್ಮದೇ ಯೂನಿಟು, ನಾವು ಏನೇ ಮಾಡಿದ್ರೆ ಟ್ರಾನ್ಸ್ಫರ್ ಮಾಡ್ಬೇಕಾದ್ರೆ ಮತ್ತು ಡಿ ಎ ಮಾಡ್ಬೇಕಾದ್ರೆ ಮತ್ತು ಎಲ್ಲ ನೋಡ್ತಾ ಇರ್ತಿದ್ದೆ. ಒಂದೊಂದು ನನ್ನ ಮಗ ಬಂದು ಕೇಳ್ತಾ ಇರ್ತಾನೆ, ಹೆಂಗಿದೆ ಹೆಂಗಿದೆ ಅಂತೇಳಿ. ಭಾಳ ಚೆನ್ನಾಗಿ ಮಾಡ್ತಾ ಇದ್ದ, ಚೆನ್ನಾಗಿ ಮಾಡು ಅಂತ ಹೇಳ್ಬಿಟ್ಟು ಅವನಿಗೆ ಆಶೀರ್ವಾದ ಮಾಡಿದ್ದೆ. ತುಂಬ ಅದ್ಭುತವಾಗಿ ಮಾಡಿದ್ದೆ ಅಪ್ಪಿ.
ನಮಸ್ಕಾರ ಮಾಧ್ಯಮ ಮಿತ್ರರಿಗೆ. Kumar sir, thank you very much. ಮೊದಲು ನಿಮ್ಮ ಜೊತೆ ನಾನು ನಾರಾಯಣಪ್ಪ ಅಂತ ಒಂದು ಸಿನಿಮಾಲ್ ವರ್ಕ್ ಮಾಡಿದ್ದೆ. ಅದಾದ್ಮೇಲೆ ಇದೇ ಥರ ಇನ್ನ ಎಲ್ಲ ಸಿನಿಮಾಗೂ ನನ್ನ ಕ್ಯಾರೆಕ್ಟರ್ ಕೊಟ್ಟು ಹಿಂಗೆ ಬೆಳೆಸ್ತಾ ಇದ್ವಿ. ಫಸ್ಟ್ ಟೈಮು ಇಷ್ಟು ವರ್ಷ ಕಾಮಿಡಿ ಮಾಡ್ಕೊಂಡ್ ಬಂದಿದ್ದೆ, ಒಂದು ಒಳ್ಳೆ ಎಮೋಷನ್ ಸೀಕ್ವೆನ್ಸ್ ಕೊಟ್ಟಿದ್ದಾರೆ. ಸಿದ್ದು ಸರ್ ಜೊತೆ ಆ್ಯಕ್ಟ್ ಮಾಡೋ ಅವಕಾಶ ಕೊಟ್ಟಿದ್ದಾರೆ. Thank you sir. Producer sir, thank you. ಅಷ್ಟೇ.
ಹೀರೋಯಿನ್ ಅವ್ರ ಜೊತೆಗೆ ಕಾಂಬಿನೇಷನ್ ಇತ್ತ ಸರ್? ಇರ್ಲಿಲ್ವಾ? ಓಕೆ, ಅದಕ್ಕೆ ಅವ್ರ ಬಗ್ಗೆ ಎಂತ ಹೇಳಿದ್ರು. ಹೀರೋಯಿನ್ ಹೇಗೆ ಅನ್ಸಿದ್ರು? ಸ್ಕ್ರೀನ್ ಮೇಲೆ ಚೆನ್ನಾಗಿ ಕಾಣಿಸೋದು ಅದನ್ನ ಹೇಳಿ ಪಾಪ ಅವ್ರು ಅಷ್ಟು ಚಂದ ರೆಡಿ.
ಸರಿ Reshma ಮೇಡಮ್, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದೀರಾ. ಇನ್ನ ನೆಕ್ಸ್ಟ್ ಇನ್ನೂ ಒಂದು ಸುಮಾರು ಸಿನಿಮಾಗಳು ಮಾಡ್ತಾ ಹೋಗಿ, ಒಳ್ಳೆ ಅವಕಾಶ ಸಿಗ್ಲಿ. All the best.
ಅದ್ರಲ್ಲಿ ಅನಂತ್ ಅವರು ಎಲ್ಲಾ ಸಿನಿಮಾದಲ್ಲೂ ಇರ್ಲಿ. Thank you Ananth sir. Shivat sir, ನಿಮ್ಮ ಆಸೆಯಂತೆ ಅನಂತ್ ಸರ್ ಫಸ್ಟ್ ಮಾತಾಡ್ಸಿದ್ದೀನಿ. ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಹೇಳಿ, ಹೇಗೆ ಅನಿಸ್ತು ಲವ್ you ಮುದ್ದು ಸಿನಿಮಾದಲ್ಲಿ?
ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ಲವ್ you ಮುದ್ದು ನನಗೊಂದು ಮುದ್ದು ಇದೆ ಒಳಗಡೆ, ಕುಮಾರ್ ಸರ್ ಇಟ್ಟಿದ್ದಾರೆ, ಅದು ಲವ್ you ಪೆದ್ದು ಅಂತ. ಅದು ಆ ತರ ಬರೆಯಕ್ಕೆ ಅವ್ರೊಬ್ರ ಕೈಲೇ ಸಾಧ್ಯ. ಅದು ತುಂಬಾ ಚೆನ್ನಾಗಿ ಬಂದಿದೆ, ಅದನ್ನ ನೋಡ್ಬೇಕು ನೀವು ಸ್ಕ್ರೀನ್ ಮೇಲೆ. ಆಮೇಲೆ ಸಿದ್ದು ಬ್ರೋ ನನ್ನ ಫಸ್ಟ್ ಡೆಬ್ಯೂಲಿ ರಾಜರತ್ನ ಅವ್ರು ಹೇಳಿ, ಇವತ್ತು ಹತ್ತು ವರ್ಷ ಜರ್ನಿ ಇದೆ ನಮ್ಮಿಬ್ರದ್ದು, ಬಹಳ ಖುಷಿ ಆಗತ್ತೆ ಆಕ್ಟ್ ಮಾಡೋದು. ಆ, ನಮ್ಮ ಸುಧಾಕರ ಬಂದಿದ್ದಾನೆ. ಎಲ್ಲರಿಗೂ thank you.
Love You Muddu November seventh ಇಂದ ನೋಡಿ. Thank you.
ನನ್ನ ಮಾತು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಆ, Kumar sir, producer sir and Siddu and ಎಲ್ಲ ಕೋ ಆರ್ಟಿಸ್ಟ್ಗಳಿಗೆ ನಾನು ಫ್ರಮ್ the heart ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಅಂದರೆ ತುಂಬ ಒಂದು ಫ್ರೆಂಡ್ಲಿ ನೇಚರ್ ಇರ್ಬೋದು, ಅಟ್ಮಾಸ್ಫಿಯರ್ ಇರ್ಬೋದು, ತುಂಬ ಕಂಫರ್ಟಬಲ್ ಆಗಿತ್ತು. So thank you so much sir. Sir ಫಸ್ಟೇ ಹೇಳ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ, ವೋಟ್ ಆಫ್ thanks ನ ಜಾಸ್ತಿ ಹೇಳ್ಬಿಟ್ಟು ತಲೆ ತಿನ್ನಂಗಿಲ್ಲ ಅಂತ. ಸೊ ಆ್ಯಂಡ್ ಎಲ್ಲರೂ ನಮಗೆ ಸಪೋರ್ಟ್ ಮಾಡಕ್ ಬಂದಿರೋ ಮೀಡಿಯಾದವ್ರಿಗೂ ತುಂಬಾ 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 thanks. So ನಮ್ಮ ಸಿನಿಮಾ ಬಗ್ಗೆ ಹೇಳೋದಾದ್ರೆ, ಕತೆ ಬಗ್ಗೆ ಸರ್ ಆಲ್ರೆಡಿ ಹೇಳಿದ್ರು. ಸೊ ಎಲ್ಲರಿಗೂ ನಾವು Love You Muddu ಅಥವಾ ಒಂದು ಲವ್ ಸ್ಟೋರಿ ಅಂತ ಹೇಳಿದಾಗ ಎಲ್ರಿಗೂ ಅನ್ಸುತ್ತೆ, ಓಕೆ ಲವ್ ಸ್ಟೋರಿನೇ ಅಲ್ವಾ, ಎಲ್ಲ ತುಂಬಾ ತುಂಬಾ ಅಂದ್ರೆ ತುಂಬಾ ಲವ್ ಸ್ಟೋರಿಗಳು ಬಂದಿದಾವೆ, ಸೊ ಏನ್ ಡಿಫ್ರೆನ್ಸ್, ಏನ್ ಸ್ಪೆಷಲ್ ಇರ್ಬೋದು ಅಂತ ಹೇಳಿದಾಗ ನನಗೆ ನನಗೆ ಅನ್ಸೋದು, ನಮ್ ಸಿನಿಮಾ ಮಾಡ್ಬೇಕಾದ್ರೆ, ಅವ್ರ ಸಿನಿಮಾ ಕತೆ ಕೇಳಿದಾಗ, ಅವ್ರ ಸಿನಿಮಾ ನೋಡ್ದಾಗ್ಲೂ ಅನ್ಸೋದು, ಆ ನಮ್ದು ಬಂದು ಅಂದ್ರೆ ಪ್ರೀತಿ ಹೇಗಾಗುತ್ತೆ, ಪ್ರೀತಿ ಹೇಗ್ ಹುಟ್ಟುತ್ತೆ ಒಬ್ರನ್ನೊಬ್ರು ನೋಡಿದ ತಕ್ಷಣ, ಆ ಆ ತರದ ಕತೆ ಅಲ್ಲ, ಪ್ರೀತಿ ಆದ್ಮೇಲೆ ಹೇಗ್ ಉಳಿಸ್ಕೊಬೇಕು ಅನ್ನೋ ಕತೆ. ಆಕ್ಚುಲಿ ನಮ್ದು ಕತೆ ಸ್ಟಾರ್ಟ್ ಆಗೋದೇನೆ ಮೇ ಬಿ ನಮ್ ಸಿಚುವೇಶನ್ಸ್ ಅಲ್ಲಿ ನಾವು ಪ್ರೀತಿ ಹೇಗ್ ಸ್ಟಾರ್ಟ್ ಆಯ್ತು ಆ, ಆ ಇಬ್ರು ಆರ್ಟಿಸ್ಟ್ ಮಧ್ಯೆ ಅನ್ನೋದು ಇಲ್ವೇ ಇಲ್ಲ. ಸೊ ಪ್ರೀತಿ ಸ್ಟಾರ್ಟ್ ಆದ್ಮೇಲೆ ಪ್ರೀತಿ ಹೇಗ್ ಉಳಿಸ್ಕೊಬೇಕು ಅನ್ನೋದ್ ನನ್ ನಮ್ ಕಥೆ. ಸೊ ನನಗನ್ಸುತ್ತೆ ಎಲ್ಲೋ ಒಂದ್ ಕಡೆ ನಮ್ ಸಿನಿಮಾ ಸ್ಪೆಷಾಲಿಟಿ ಅಂದ್ರೆ ಅದೇ ಅಂತ. ಅಂದ್ರೆ ಪ್ರೀತಿ ಹೀಗೂ ಮಾಡ್ಬೋದಾ ಅಂತ ಅನ್ಸುತ್ತೆ, ಬಟ್ ಪ್ರೀತಿ ಮಾಡಿದ್ರೆ ಹೀಗೆ ಮಾಡ್ಬೇಕು ಅಂತ ತೋರಿಸ್ಕೊಡೋ ಅಂತ ಒಂದ್ ಕತೆ. ಸೊ ನನ್ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಸುಮತಿ ಅಂತ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. ತುಂಬಾ ಡೀಸೆಂಟ್, ತುಂಬಾ ಇನ್ನಸೆಂಟ್. ಸೊ ಆ ಹುಡುಗಿ ಜೀವನದಲ್ಲೂ ಒಂದ್ ಪ್ರೀತಿ ಆಗತ್ತೆ. ಸೊ ಫೈನಲಿ ಮೇ ಬಿ ಪ್ರೀತಿನೇ ಜೀವನ ಆಗ್ಬಿಡುತ್ತೆ ಆ ಹುಡುಗಿಗೆ. ಆ ಅದಾದ್ಮೇಲೆ ಅವರಿಬ್ರು ಫೇಸ್ ಮಾಡುವಂತ ಹರ್ಡಲ್ಸ್ ಇರ್ಬೋದು, ಕಷ್ಟ ಇರ್ಬೋದು. ಸೊ ಎಲ್ಲೋ ಒಂದ್ ಕಡೆ ನಾನು ನಿಜವಾಗ್ಲೂ ಅನ್ಸೋದು ಅಂದ್ರೆ, ನಾವು ಸಿನಿಮಾ ನೋಡಿದಾಗ ಬೈ ಹಾರ್ಟ್ ನಮಗ್ ಅನ್ಸೋದು ಏನಂದ್ರೆ, ನಾನು ಕುಮಾರ್ ಸರ್ಗೂ ಎಷ್ಟೊಂದ್ ಸತಿ ಹೇಳಿದೀನಿ, ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಮಾಡ್ತಾ ಸರ್ ಒಂದ್ ಎಮೋಷನಲ್ ಎನರ್ಜಿ ಕೊಟ್ಟಿದ್ದಾರೆ ಕತೆಗಿರ್ಬೋದು ಅಥವಾ ಸೀನಿಗಿರ್ಬೋದು. ಆ ಎನರ್ಜಿ, ಆ ಎಮೋಷನಲ್ ಎನರ್ಜಿ ಅವ್ರು ಬರಿಬೇಕಾದ್ರೆ ಏನಿತ್ತು, ಮೇ ಬಿ ನಾವು ಆಕ್ಟ್ ಮಾಡ್ಬೇಕಾದ್ರೆ ಆ ಎನರ್ಜಿ ಕ್ರಿಯೇಟ್ ಆಗ್ತಿತ್ತು. ಅಪಾರ್ಟ್ ಫ್ರಮ್ ರಿಹರ್ಸಲ್ಸ್ ಮಾಡಿದ್ವಿ, ಎಲ್ಲಾರು ಮಾಡಿದ್ವಿ ನಾವು, ಬಟ್ ಅಲ್ಲ ಒಂದ್ ಸ್ಪಾಟ್ ಬಂದಾಗ ಆ ರೈಟಿಂಗ್, ಆ ಮ್ಯೂಸಿಕ್, ನಾನು ಅನಿರುದ್ಧಿಗೆ maybe more than hundred times ನಾನು ಹೇಳಿದೀನಿ ಕೆಲವೊಂದು ಮ್ಯೂಸಿಕ್ ಬಗ್ಗೆ. ನಾವಲ್ಲಿ ಆಕ್ಟ್ ಮಾಡ್ತಾ ಮಾಡ್ತಾ ಮೇ ಬಿ ಆ ಎಮೋಷನಲ್ ಎನರ್ಜಿ ನಮಗೆ ಕನೆಕ್ಟ್ ಆಗ್ತಾ ಇತ್ತು, ಅಂದ್ರೆ ಈಸಿ ಆಗ್ತಾ ಇತ್ತು. ಸೊ ಆಕ್ಟ್ ಮಾಡಿರೋ ನಮಗೆ ಹಿಂಗ್ ಅನ್ನಿಸ್ತಾ ಇದೆ, ಒಂದ್ ಎನರ್ಜಿ ಇದೆ ಅಂದಾಗ ಆಡಿಯನ್ಸಿಗೆ ನೋಡಿದಾಗ ಆ ಎನರ್ಜಿ ಕನೆಕ್ಟ್ ಆಗುತ್ತೆ ಅನ್ನೋದು ನಮ್ ನಂಬಿಕೆ. ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮೆಲ್ರೂ ಸಹಾಯ ಬೇಕು ಆ ಎನರ್ಜಿನ ನಾವು ಆಡಿಯನ್ಸ್ ವರ್ಗೂ ತಲುಪ್ಸಕ್ಕೆ. ಸೊ ಆಕ್ಚುಲಿ ಲವ್ ಬಗ್ಗೆ ಪರ್ಸನಲಿ ನನಗಿದ್ದಿದ್ದ ಪಾಯಿಂಟ್ ಆಫ್ ವ್ಯೂನು ಚೇಂಜ್ ಆಗಿದೆ ಇದ್ರ ಈ ಸಿನಿಮಾ ಮಾಡೋಕ್ಕಿಂತ ಮುಂಚೆ ಅಂಡ್ ಸಿನಿಮಾ ಮಾಡಿದ್ಮೇಲೆ ಪ್ರೀತಿ ಬಗ್ಗೆ ಪರ್ಸನಲಿ ನನಗಿದ್ದ ಪಾಯಿಂಟ್ ಆಫ್ ವ್ಯೂ ಕೂಡ ಚೇಂಜ್ ಆಗಿದೆ. ಸೊ I hope ಆಡಿಯನ್ಸ್ಗೂ ಇದು ಇಷ್ಟ ಆಗುತ್ತೆ, ಕನೆಕ್ಟ್ ಆಗುತ್ತೆ ಅಂಡ್ ವರ್ಕ್ ಆಗುತ್ತೆ ಅಂತ. So thank you, thank you so much.
ಈ ಎಕ್ಸ್ಪೀರಿಯನ್ಸ್ ನ ಎಕ್ಸ್ಪ್ಲೇನ್ ಮಾಡಕ್ ಆಗಲ್ಲ. ಈ ಚಿತ್ರನ ಬಂದು ನೀವು ನೋಡ್ಬೇಕು. ಯಾಕಂದ್ರೆ ನಾನು ರಂಗಿತರಂಗದಿಂದ ಸಾಕಷ್ಟು ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದೀನಿ. ಆದ್ರೆ ಈ ಕೆಲಸದ ಈ ಸಿನಿಮಾದಲ್ಲಿ ಕೆಲಸ ಮಾಡಿದಂತ ಅನುಭವ ನನಗೆ ಇದುವರೆಗೂ ಎಲ್ಲೂ ಆಗಿಲ್ಲ. ಯಾಕಂದ್ರೆ ಓಕೆ, ಡೈರೆಕ್ಟ್ ಆಗಿ ಹೇಳ್ತೀನಿ, ನಾನು ಪಾರು ಧಾರಾವಾಹಿ ಮಾಡ್ಬೇಕಾದ್ರೆ ಆ, ತುಂಬಾ ಅಳೋ ಸೀನ್ಸ್ ಎಲ್ಲ ಬರೀತಿದ್ರು ನನಗೆ ಅಂತ. ಅದ್ರಲ್ಲಿ ರೋಹಿತ್ ಪತ್ಕಿ ಸರ್ ಒಬ್ಬರು ರೈಟರ್ ಆಗಿದ್ರು. ಸೊ ನನಗೆ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಜನ ಸಿಕ್ಬಿಟ್ಟು, ಯಪ್ಪ ಅಳ್ಬೇಡಪ್ಪ, ನೀ ನೀ ಹತ್ರ ನನ್ನ ಕಣ್ಣಾಗ ನೀರ್ ಬರ್ತಿತ್ತು ಮಾರಾಯ, ಹಿಂಗ ಅನ್ನೋರ್ ಹತ್ರ ಬಂದು, ತಾಯಂದ್ರು ಬಂದು ಅನ್ನೋರ್ ಹತ್ರ. ಸೊ ಯಾವಾಗ ಅನ್ಕೊಂತ ಇದ್ದೆ, ಎಷ್ಟು ಮ್ಯಾನಿಫೆಸ್ಟ್ ಲೈಕ್ ಈ ತರದೊಂದು ಪಾತ್ರ ಸಿಗ್ಬೇಕು ನನಗೆ, ಎಮೋಷನಲ್ ಒಂದು ಕ್ವಶನ್ ಇರುವಂತ ಪಾತ್ರ ಸಿಗ್ಬೇಕು ಅಂತ. But it has really happen and thank you so much Kumar sir. Somewhere ಎಲ್ಲೋ ಒಂದ್ ಕಡೆ ಕೆಲಸ ಮಾಡಿದ್ರೆ ಅದಕ್ಕೊಂದು ಪ್ರತಿಫಲ ಸಿಗುತ್ತೆ ಅನ್ನೋದಕ್ಕೆ I think ನಾನು ಉದಾಹರಣೆ ಅನ್ಸುತ್ತೆ. ಸೊ ಸಾಕಷ್ಟು ಕೆಲಸಗಳು ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಅದರಲ್ಲಿ Love You Muddu ಬಗ್ಗೆ ನನಗೆ ಸಾಕಷ್ಟು ಅಪಾರವಾದ ಪ್ರೀತಿ ಇದೆ. ಯಾಕಂದ್ರೆ ಇದರಲ್ಲಿ ಮಾಡಿದಂತ ಪಾತ್ರದ ಹೆಸರು ಕರ್ಣ. ನನಗೆ ಮಹಾಭಾರತದಲ್ಲಿ ತುಂಬಾ ಇಷ್ಟವಾದಂತ ಪಾತ್ರ ಕರ್ಣ. ಸೊ ಅದೊಂದು ಕನೆಕ್ಷನ್ ಇತ್ತು. ಜೊತೆಗೆ ಆ ಕರ್ಣ ಪಾತ್ರಕ್ಕೆ ಅವರು ಎಷ್ಟು ಚೆನ್ನಾಗಿ ಕ್ಯಾರೆಕ್ಟರಿಸ್ಟಿಕ್ಸ್ ನ ಹಿಡಿದಿದ್ರು ಅಂದ್ರೆ, ಹ್ಮ್ ತುಂಬಾನೇ ಸಟಲ್ ಆಗಿರ್ತಾನೆ ಅವನ್. ಅವ್ನ್ ತುಂಬಾ ಆಸ್ತಿ ಇದ್ರೂನು ಅವ್ನು ಎಷ್ಟು ಗ್ರೌಂಡೆಡ್ ಆಗಿರ್ತಾನೆ, ಎಷ್ಟು ಕಂಪೋಸ್ಡ್ ಆಗಿರ್ತಾನೆ ಅಂತ ತೋರಿಸ್ತೀವಿ ಸಿನಿಮಾದಲ್ಲಿ. ಹಾಗೆ ಆ, ತಾಯಿ ಪ್ರೀತಿನ ಹುಡ್ಕೊಂಡು ಹೋದವನ್ಗೆ ತಾಯಿ ಪ್ರೀತಿ ಆ, ಮಾಡುವಂತ ಒಂದು ಹುಡುಗಿ ಸಿಗ್ತಾರಲ್ಲ, ಆ ತರದೊಂದು ಒಂದು ಕತೆ ಹೋಗುತ್ತೆ ಒಳಗಡೆ. ಸೊ ಈ ತರದೆಲ್ಲ ಎಮೋಷನ್ಸ್ ಇಟ್ಕೊಂಡು ಮಾಡಿದಂತ ಸಿನಿಮಾ ಇದು. ಹಾಗೆ ಆ, ಯಾವಾಗ್ಲೂ ಎಕ್ಸ್ಪೆಕ್ಟ್ ಮಾಡೋದೇನಂದ್ರೆ ಒಂದು ಆಂಬಿಯನ್ಸ್ ತುಂಬಾ ಚೆನ್ನಾಗಿರ್ಬೇಕು ನಟನೆ ಮಾಡ್ಬೇಕಾದ್ರೆ. ಆ, ಆ ಆಂಬಿಯನ್ಸ್ ನ ಕುಮಾರ್ ಸರ್ ಕ್ರಿಯೇಟ್ ಮಾಡ್ಕೊಡಿದ್ರೆ. ಪ್ರತಿಯೊಂದು ಶಾಟ್ ಅಲ್ಲೂ ನಾನು ಕರ್ಣ, ನಾನ್ ಕರ್ಣ, ನಾನ್ ಕರ್ಣ ಅಂತ ಅನ್ಕೊಂತ ಇದ್ದೆ. ಸೊ I think ಕೊನೆ ಶಾಟ್ ಅಲ್ಲೂ ಅದೇ ಫೀಲ್ ಆಗುತ್ತೆ. ಅಂಡ್ then sir ನನ್ ಕತೆ ಹೇಳಿದಾಗ ಒಂದ್ ಪಾತ್ರ ಹೆಡ್ ಶೇವ್ ಮಾಡ್ಬೇಕು ಅಂದಾಗ ತುಂಬಾ ಆಪ್ಟ್ ಅಂತ ಅನಿಸ್ತು. ಯಾಕಂದ್ರೆ ಆ ಒಂದು ಸಿನಿಮಾದಲ್ಲಿ ಈ ಒಂದು ಒಡವಾದ ಹೆಡ್ ಶೇವ್ ಮಾಡುವಂತ, ತಲೆ ತೆಗಿ, ಹೆಡ್ ಶೇವ್ ಮಾಡುವಂತ ಒಂದು ಏನು ಇದಿತ್ತು, ಅದು ತುಂಬಾ ಆಪ್ಟ್ ಆಗಿತ್ತು. ಅದು ಎಲಿವೇಟ್ ಮಾಡ್ತಾ ಇತ್ತು ಕಥೆನ. ಸೊ ಹಾಗಾಗಿ ನಮ್ಗೆ ಯಾವ್ದು ಹಿಂಜರಿಕೆ ಇರ್ಲಿಲ್ಲ. ಯಾಕಂದ್ರೆ ನಾನು ಯಾವಾಗ್ಲೂ ನಾನು ನಾಟಕದಿಂದ ನಮ್ ನಂಬಿರೋದೇನಂತಂದ್ರೆ ಪ್ರತಿಯೊಂದು ಪಾತ್ರಕ್ಕೆ ಆ ಪಾತ್ರದ ಒಂದು ಡಿಸೈನ್ ಇರುತ್ತಲ್ಲ, ಅದು ಬಹಳ ಮುಖ್ಯ ಆಗುತ್ತೆ. ಅದು ಮೇಕಪ್ ಆಗಿರ್ಬೋದು, ಹಾಕುವಂತ ಬಟ್ಟೆ ಆಗಿರ್ಬೋದು. ಕುಮಾರ್ ಸರ್ ಅದನ್ನ ಅದ್ಭುತವಾಗಿ ಡಿಸೈನ್ ಮಾಡಿದ್ದಾರೆ. ಸೊ ಕರ್ಣ ಪಾತ್ರಕ್ಕೆ ಏನೇನ್ ಬೇಕಾಗಿತ್ತು ಅದೆಲ್ಲ ಡಿಸೈನ್ ಮಾಡಿದ್ರು. ಅಂಡ್ ನಾನು ಯಾವಾಗ ಏನ್ ಬಿಲೀವ್ ಮಾಡ್ತೀನಿ ಅಂದ್ರೆ, ನಾವೆಲ್ಲ ಒಂಥರ ರೇಡಿಯೋ ಫ್ರೀಕ್ವೆನ್ಸಿ ಇದ್ದಂಗೆ ಆಕ್ಟರ್ಸ್. ಡೈರೆಕ್ಟ್ ಅದನ್ನ ಟ್ಯೂನ್ ಮಾಡಿದ್ರೆ ಅಲ್ಲಿ ನಾವು ಬಂದು ನಿಂತ್ಕೋಬೇಕು, ಅದನ್ನ ಪ್ಲೇ ಆಗ್ಬೇಕು ನಾವು ಅಂತ. ಸೊ ನಾನು ಯಾವಾಗ್ಲೂ ಅದೇ ತರ ಬಿಲೀವ್ ಮಾಡ್ತೀನಿ, ಡೈರೆಕ್ಟರ್ಸ್ ಏನ್ ಹೇಳ್ತಾರೆ ಅದನ್ನ ಮಾಡ್ಬೇಕು, ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಜಾಸ್ತಿ ಯಾಕೆ ಮಾಡ್ಬೇಕು ಅಂತ. ಅಂಡ್ ಇದರಲ್ಲಿ ನನಗೆ ಎವ್ರಿ ಶಾಟ್ ಚಾಲೆಂಜಸ್ ತರನೇ ಅನ್ಸ್ತಾ ಇತ್ತು. Yes have to do this, yes have to do this ಅಂತ ಅನ್ಸ್ತಾ ಇತ್ತು. ಸೊ ಈ ತರದೊಂದು ಪಾತ್ರ, ಈ ತರದೊಂದು ಸಿನಿಮಾದಲ್ಲಿ ನನಗೆ ಚಾನ್ಸ್ ಕೊಟ್ಟಂತ ಕುಮಾರ್ ಸರ್ಗೆ thank you so much.